ನಮಸ್ತೆ ವೀಕ್ಷಕರೇ, ಯೋಗವನ ಬೆಟ್ಟದ ಮನೆಮದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಸೀಬೆ ಹಣ್ಣಿನ ಬಗ್ಗೆ ನಾವಿವತ್ತು ತಿಳ್ಕೊಳ್ಳೋಣ. ಸೀಬೆ ಹಣ್ಣನ್ನು ಪೇರ್ಲೆ ಹಣ್ಣು ಅಂತಲೂ ಕೂಡ ಕರೀತಾರೆ, ಬಿಕ್ಕೆ ಹಣ್ಣು ಅಂತಲೂ ಕೂಡ ಕರೀತಾರೆ. ನಾನಾ ರೀತಿಯಲ್ಲಿ ನಾನಾ ಹೆಸರಿನಿಂದ ಇದನ್ನು ಕರೀತಾರೆ. ಸೊ ಇದರಲ್ಲಿ ಏನೆಲ್ಲ ನ್ಯೂಟ್ರಿಷನ್ ಫ್ಯಾಕ್ಟ್ ಇದೆ ಮತ್ತು ಯಾವುದೆಲ್ಲ ವಿಟಮಿನ್ಸ್ ಇದೆ, ಯಾವುದೆಲ್ಲ ಮಿನರಲ್ಸ್ ಇದೆ ಮತ್ತು ಇದನ್ನು ಬಳಕೆ ಮಾಡೋದ್ರಿಂದ ಏನೆಲ್ಲ ಆರೋಗ್ಯಕರ ಲಾಭಗಳಿದೆ ಅನ್ನೋದ್ರ ಬಗ್ಗೆ ಇವತ್ತು ತಿಳ್ಕೊಳ್ತಾ ಹೋಗೋಣ. ಇನ್ನು ಪೇರಳೆ ಹಣ್ಣಿನಲ್ಲಿ ಅತಿ ಹೆಚ್ಚು ವಿಟಮಿನ್ ಸಿ ಇರುವಂತಹ ಹಣ್ಣು ಅಂತಲೇ ಹೇಳ್ಬೋದು. ಇದರಿಂದಾಗಿ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಇನ್ನು ನಮ್ಮ ದೇಹಕ್ಕೆ ಯಾವುದೇ ಸೋಂಕುಗಳು ಅತಿ ಬೇಗ ಬರದೇ ಇರೋ ರೀತಿ ಕಾಪಾಡುತ್ತೆ. ಇನ್ನು ಆ ವಿಟಮಿನ್ ಸಿ ಕಣ್ಣಿಗೂ ಕೂಡ ತುಂಬ ಒಳ್ಳೆಯದು. ಯಾರಿಗೆಲ್ಲ ದೃಷ್ಟಿ ಸಮಸ್ಯೆ ಇರುತ್ತೆ ಅಂಥವರು ಕೂಡ ಕ್ರಮೇಣವಾಗಿ ನೀವು ಸೀಬೆಹಣ್ಣನ್ನು ಬಳಕೆ ಮಾಡ್ತಾ ಬಂದರೆ ನಿಮ್ಮ ದೃಷ್ಟಿ ಸಮಸ್ಯೆಗಳನ್ನು ಸರಿ ಮಾಡ್ಕೋಬಹುದು. ಇನ್ನು ಇದರಲ್ಲಿ ಅತಿ ಹೆಚ್ಚು ಆ್ಯಂಟಿ ಆಕ್ಸಿಡೆಂಟನ್ನು ಕಾಣ್ತೀವಿ ಅಥವಾ ಉತ್ಕರ್ಷಣ ನಿರೋಧಕಗಳು ಅಂತಲೂ ಕೂಡ ಕರಿತೇವೆ. ಸೊ ಇದು ನಮ್ಮ ದೇಹದಲ್ಲಿರುವಂತಹ ಪ್ರೀ ರ್ಯಾಡಿಕಲ್ಗಳಿಂದ ಏನು ಹಾನಿ ಆಗ್ತಾ ಇರುತ್ತೆ ಅದನ್ನು ತಡೆಗಟ್ಟುತ್ತೆ. ಇದರ ಜೊತೆಗೆ ದೀರ್ಘಕಾಲದ ಕಾಯಿಲೆಗಳು ಅಂತ ನಾವೇನು ಕರಿತೀವಿ, ಹೃದಯಕ್ಕೆ ಸಂಬಂಧಿಸಿದಂತಹ ಕಾಯಿಲೆಗಳಿರ್ಬೋದು, ಕ್ಯಾನ್ಸರ್ ಇರ್ಬೋದು, ಮಧುಮೇಹ, ಈ ರೀತಿಯ ದೀರ್ಘಕಾಲದ ಕಾಯಿಲೆಗಳಿಗೆ ಇದು ಸಹಾಯಕವನ್ನು ಮಾಡುತ್ತೆ. ಜೊತೆಗೆ ನಮ್ಮ ಜೀವಕೋಶಗಳ ಆರೋಗ್ಯವನ್ನು ಕೂಡ ಇದು ಕಾಪಾಡಲಿಕ್ಕೆ ಪ್ರಮುಖ ಪಾತ್ರವನ್ನು ನಿರ್ವಹಿಸುತ್ತೆ. ಇನ್ನು ಪೇರಳೆ ಹಣ್ಣಿನಲ್ಲಿ ಫೈಬರನ್ನು ನಾವು ಹೆಚ್ಚಾಗಿ ಕಾಣ್ತೀವಿ. ಸೊ ಇದರಿಂದ ನಮ್ಮ ಜೀರ್ಣಕ್ರಿಯೆ ಸಮಸ್ಯೆ ಸರಿ ಹೋಗುತ್ತೆ. ಯಾರಿಗೆಲ್ಲ ಮಲಬದ್ಧತೆ ಇರುತ್ತೆ ಅಂಥವರು ಕೂಡ ಈ ಸೀಬೆ ಹಣ್ಣನ್ನು ಪ್ರತಿದಿನ ಬಳಕೆ ಮಾಡ್ತಾ ಬಂದರೆ ಖಂಡಿತವಾಗಿಯೂ ಮಲಬದ್ಧತೆಯಿಂದ ಮುಕ್ತಿಯನ್ನು ಹೊಂದ್ಬೋದು. ಮತ್ತು ಯಾರಿಗೆಲ್ಲ ಜೀರ್ಣ ಆಗ್ತಾ ಇರಲ್ಲ ತಿಂದಂತಹ ಆಹಾರ ಅಂಥವರು ಕೂಡ ದಿನಕ್ಕೆ ಒಂದು 100 ಗ್ರಾಮಷ್ಟು ನೀವು ಆ ಸೀಬೆ ಹಣ್ಣನ್ನು ಬಳಕೆ ಮಾಡ್ತಾ ಬಂದರೆ ಈ ಸಮಸ್ಯೆಯಿಂದ ಮುಕ್ತಿಯನ್ನು ಹೊಂದಬಹುದು. ಇನ್ನು ಇದು ಕೊಲೆಸ್ಟ್ರಾಲ್ ಫ್ರೀ ಆಗಿರೋದ್ರಿಂದ ವೆಯ್ಟ್ ಲಾಸ್ಗೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಯಾರೆಲ್ಲ ತೂಕ ಕಡಿಮೆ ಮಾಡ್ಕೋಬೇಕು ಅಂತ ಯೋಚನೆ ಮಾಡ್ತಾ ಇರ್ತೀರ ಅಂಥವರಿಗೆ ಪೇರಳೆ ಹಣ್ಣು ತುಂಬ ಅನುಕೂಲಕರವಾದಂತಹ ಹಣ್ಣು ಅಂತಲೇ ಹೇಳ್ಬೋದಾಗಿದೆ. ಇನ್ನು ಪೇರಳೆ ಹಣ್ಣನ್ನು ಬಳಕೆ ಮಾಡೋದ್ರಿಂದ ನಮಗೆ ನ್ಯೂಟ್ರಿಷನ್ ಎಷ್ಟು ಸಿಗುತ್ತೆ, ಅದೇ ರೀತಿ ಯಾವುದೆಲ್ಲ ವಿಟಮಿನ್ಸ್, ಮಿನರಲ್ಸ್ ಏನೆಲ್ಲ ಸಿಗುತ್ತೆ ಅನ್ನೋದನ್ನು ಹಾಕಿದ್ದೀವಿ, ಒಂದ್ಸರಿ ಚೆಕ್ ಮಾಡಿ. ಪೇರಳೆ ಹಣ್ಣಿನ ವೈಶಿಷ್ಟ್ಯತೆ ಬಗ್ಗೆ ನಾವು ತಿಳ್ಕೊಂಡ್ವಿ. ಇದನ್ನು ಬಳಕೆ ಮಾಡೋದ್ರಿಂದ ಏನೆಲ್ಲ ಆರೋಗ್ಯಕರ ಗುಣಗಳು ನಮಗೆ ಸಿಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ವಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆರೋಗ್ಯಕರ ಮಾಹಿತಿಯೊಂದಿಗೆ ಬರ್ತೀವಿ. ಧನ್ಯವಾದಗಳು.